ಹಲೋ ಫ್ರೆಂಡ್ಸ್, ಇವತ್ತು ಗಿಚ್ಚಾಗಿ ಕಾಣಿಸ್ತಾ ಇದ್ದೀನಿ. ಇವತ್ತು ನಾವು ರಾಮಲಸ್ವಾಮಿ ಟೆಂಪಲ್ಗೆ ಹೋಗೋಣ ಅಂತ ನನ್ನ ಬೈಕ್ ಜೊತೆ ನಾನು ರೆಡಿ ಆಗಿದ್ದೀನಿ. ಇವನಿಗೋಸ್ಕರ ಕಾದು ಕಾದು ನನಗಂತೂ ಸುಸ್ತಾಗೋಯಿತು. ಇವ ಈಗ ಬಂದ, ಬನ್ನಿ ಫ್ರೆಂಡ್ಸ್ ಹೋಗೋಣ. ಇಲ್ಲಿ ನನ್ನ ಫ್ರೆಂಡ್ ಸಿಕ್ಕಿದ, ಇವನು ದೊಡ್ಡ ರಗಳ, ಇವನ ಜೊತೆ ಒಂದೆರಡು ಮಾತುಕತೆ ಆಯಿತು. ಮುಂದೆ ಹೋಗೋಣ ಬನ್ನಿ ರಾಮಲಸ್ವಾಮಿ ಟೆಂಪಲ್ಗೆ. ಸೀತಾಪುರ ದಾರಿ ಹೋಗೋಣ ಅಂದರೆ ಫುಲ್ ರಶ್ ಇರುತ್ತಂತ ಗೊತ್ತಿತ್ತು. ಆ ಕಾರಣಕ್ಕಾಗಿ ನಮ್ಮೂರು ಒಳಗಡೆ ಮಠದ ದಾರಿಯಲ್ಲಿ ಹೋದ್ವಿ. ಇಲ್ಲಿ ಮಠದ ಹತ್ರ ದೇವರನ್ನು ನೋಡಿದ್ವಿ. ಸ್ವಲ್ಪ ಹೊರಗಡೆಯಿಂದನೇ ಕೈ ಮುಗಿಡ್ಕೊಂಡು ಮುಂದೆ ಹೋಗ್ತಾ ಇದೀವಿ. ಬನ್ನಿ ಫ್ರೆಂಡ್ಸ್, ಎಂಥ ನೇಚರ್ ಅಂದರೆ ತಂಪಾದ ಗಾಳಿ, ಬಿಸಿಲಿಲ್ಲ ಏನಿಲ್ಲ, ಸಖತ್ತಾಗಿತ್ತು ಫ್ರೆಂಡ್ಸ್. ಗಾಡಿಗಳು ನೋಡಿದೆ, ಅದು ನೋಡಿ ಖುಷಿ ಆಯಿತು. ಇಲ್ಲಿ ಹಾಲ್ ಭಾಳ ಜನ ನಡ್ಕೊಂಡು ಹೋಗ್ತಿದ್ರು, ಕಾಲಲ್ಲಿ ಚಪ್ಪಲಿ ಇಲ್ದಂಗೆ. ಅವ್ರು ನೋಡಿ ನನಗಂತೂ ಸಖತ್ ಬೇಜಾರಾಯಿತು. ಯಾಕಂದರೆ ಕಾಲಲ್ಲಿ ಚಪ್ಪಲಿ ಇಲ್ದಂಗೆ ಈ ರೋಡಲ್ಲಿ ನಡ್ಕೊಂಡು ಹೋಗ್ತಾ ಇರೋದು ಗ್ರೇಟ್ ಅವರು, ದೇವ್ರ ಪವಾಡ ಇಲ್ಲ. ಬನ್ನಿ ಫ್ರೆಂಡ್ಸ್ ಮುಂದೆ ಹೋಗೋಣ. ದಾರಿ ಅಂತೂ ಸಖತ್ತಾಗಿತ್ತು, ಯಾವುದೇ ಟ್ರಾಫಿಕ್ ಇಲ್ಲ, ಯಾವುದೇ ಏನೂ ಇಲ್ದಂಗೆ ನಾವು ಮುಂದೆ ಹೋಗ್ತಾಯಿದ್ವಿ. ಸ್ವಲ್ಪ ಮಳೆ ಆಯಿತು, ಬೈಕ್ ಸೈಡಿಗೆ ಹಾಕಿದ್ವಿ. ಆಮೇಲೆ ಈ ಸಖತ್ ವ್ಯೂನ ನೋಡಿದೆ, ನನಗಂತೂ ಸಖತ್ ಖುಷಿ ಆಯಿತು. ಅದ್ರ ಜೊತೆ ಸ್ವಲ್ಪ ಬಿಸಿಲು ಬಂತು. ಬನ್ನಿ ಫ್ರೆಂಡ್ಸ್, ನನಗಂತೂ ಫುಲ್ ಖುಷಿ ಆಯಿತು. ನನ್ನ ಫ್ರೆಂಡ್ ಜೊತೆ ನಾನು ಬೈಕ್ ಮೇಲೆ ಹೋಗೋದಂದರೆ ನಂಗೆ ಸಖತ್ ಇಷ್ಟ ಫ್ರೆಂಡ್ಸ್. ಬನ್ನಿ ಮುಂದೆ. ಈಗ ನಾವು ಇರೋದು ರಾಮ್ಗಡ ಮೈನ್ಸ್. ಈ ಮೈನ್ಸಲ್ಲಿರುವಂಥ ನೇಚರ್ ನೋಡಿ ನನಗಂತೂ ಸಖತ್ ಖುಷಿ ಆಯಿತು. ಇಲ್ಲಿರುವಂಥ ಪ್ಲೇಸ್ ಅಂದರೆ ಸಖತ್ ವ್ಯೂ ಫ್ರೆಂಡ್ಸ್. ನನ್ನ ಫ್ರೆಂಡ್ ಹೇಳಿದ್ದ ಇಲ್ಲಿ ಸಖತ್ ವ್ಯೂ ಇದೆ ನೋಡೋಣಪ್ಪ ಅಂತ. ಈ ವ್ಯೂ ನೋಡಿ ನನಗಂತೂ ಸಖತ್ ಖುಷಿ ಆಯಿತು. ಇಲ್ಲೊಂದೆರಡು ರೀಲ್ಸ್ ಮಾಡಿಕೊಂಡೆ ನನಗಂತೂ. ಇಲ್ಲಿಂದ ಈ ವ್ಯೂ ನೋಡಿಕೊಂಡು ನನ್ನ ಫ್ರೆಂಡ್ ಈ ಮೈನ್ಸ್ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ದೆ. ನನಗಂತೂ ಅದಕ್ಕೆ ಸಖತ್ ಖುಷಿ ಆಯಿತು. ಬನ್ನಿ ಫ್ರೆಂಡ್ಸ್, ಇನ್ನು ಮುಂದೆ ಹೋಗೋಣ. ಈಗ ನಾವು ಹೋಗ್ತಾ ಇರೋದು ರಾಮಲಸ್ವಾಮಿ ಟೆಂಪಲ್. ಟೆಂಪಲ್ ದಾರಿಯಲ್ಲಿ ಸ್ವಲ್ಪ ಟ್ರಾಫಿಕ್ ಇತ್ತು, ಆ ಕಾರಣಕ್ಕೆ ಸೆಕ್ಯೂರಿಟಿ ಗಾರ್ಡ್ ಸೈಡಿಗೆ ಹಾಕ್ತಂದ್ರು. ನಾವು ಸೈಡಿಗೆ ನಿಂತ್ವಿ. ಬಸ್ ಬಂದಮೇಲೆ ನಾವು ಮುಂದೆ ಹೋದ್ವಿ. ಬನ್ನಿ ಫ್ರೆಂಡ್ಸ್, ಇನ್ನು ಮುಂದೆ ಹೋಗೋಣ. ಹೋಗ್ತಾ ದಾರಿಯಲ್ಲಿ ಇಲ್ಲಿ ನನ್ನ ಇನ್ಸ್ಟಾ ಫ್ರೆಂಡ್ಸ್ ನನ್ನನ್ನು ಡ್ಯಾನ್ಸರ್ ಡ್ಯಾನ್ಸರ್ ಅಂತ ಕೂಗಿದ್ರು. ಅವ್ರ ಜೊತೆ ಒಂದೆರಡು ಮಾತುಕತೆ ಆಯಿತು. ಅಲ್ಲಿಂದ ಮುಂದೆ ಹೋದ್ವಿ. ಅಲ್ಲಿ ಮುಂದೆ ಜನ ನಡ್ಕೊಂಡು ಬರ್ತಾಯಿದ್ರು. ಹೋಗ್ತಾ ದಾರಿಯಲ್ಲಿ ಟ್ರಾಫಿಕ್ ಕಡಿಮೆ ಇತ್ತು, ಬರ್ತಾ ದಾರಿಯಲ್ಲಿ ಸಾಕಷ್ಟು ಜನ ಸಿಗ್ತಾರೆ. ಈಗ ಎಲ್ಲರೂ ಟೆಂಪಲ್ಗೆ ಹೋಗೋ ಟೈಮಿಂಗಲ್ಲ, ಆ ಕಾರಣಕ್ಕೆ ನಾವೀಗ ಟೆಂಪಲ್ ಹತ್ರ ಬಂದಿದ್ದೀವಿ. ಇಲ್ಲಿ ನನ್ನ ಫ್ರೆಂಡ್ಗೆ ಹೇಳಿದೆ ಬೈಕ್ ಸೈಡ್ ಪಾರ್ಕ್ ಮಾಡಿಬಿಡಿ, ಇಲ್ಲಿ ಹೋಗೋಕ್ಕೆ ಈಸಿ ಆಗುತ್ತಂತ. ಇಲ್ಲಿ ನಾವು ಹೋಗ್ತಿರೋದು ಈಗ ಬೈಕ್ ಪಾರ್ಕಿಂಗ್ ಮಾಡೋಕ್ಕೆ. ಇದು ಹೆಸರಾದಂಥ ದೇವಸ್ಥಾನ, ಇದು ರಾಮದೇವ್ ಟೆಂಪಲ್ ಇದು. ಇಲ್ಲಿಂದ ನನ್ನ ಫ್ರೆಂಡ್ ಅವ್ರು ಸಿಕ್ಕರು, ಅವ್ರ ಜೊತೆ ಒಂದೆರಡು ಮಾತುಕತೆ ಆಯಿತು. ಇನ್ನು ಈಗ ಟೆಂಪಲ್ಗೆ ಹೋಗೋಣ ಬನ್ನಿ. ಸಖತ್ ಜನ ಇದ್ದರು, ಸಖತ್ ಸೌಂಡು, ಆ ನೇಚರು ಅದನ್ನು ನೋಡಿ ಅಲ್ಲಿರುವಂಥ ಜನ ನೋಡಿ ಸುಸ್ತಾಗೋಯ್ತು ಫ್ರೆಂಡ್ಸ್ ನನಗೆ. ಸಖತ್ ಜನ ಇಲ್ಲಿ ನೋಡಿದ್ರೆ ಸಖತ್ ಸೌಂಡು, ಅವು ಜನ ಸಾಗರ ನೋಡಿ ನನಗಂತೂ ಸಖತ್ ಖುಷಿ ಆಯಿತು. ಆ ತಂಪಾದ ಗಾಳಿ, ಆ ನೇಚರ್. ನನ್ನ ಫ್ರೆಂಡ್ ಸಖತ್ ಖುಷಿ ಪಡ್ತಿದ್ದ. ಇಲ್ಲಿರುವಂಥ ಸ್ವಲ್ಪ ಜಾತ್ರೆ ಕುಂತಿತ್ತು, ಸ್ವಲ್ಪ ಜನ ಇದ್ದರು. ಈ ವರ್ಷ ಮಳೆ ಬರುತ್ತಂತ ಸ್ವಲ್ಪ ಜನ ಕಡಿಮೆ ಬಂದಿದ್ದಾರೆ.
ಜಾತ್ರೆ ಕಡಿಮೆ ಇದೆ, ಜನ ಸಾಗರ ಜಾಸ್ತಿ ಇದೆ. ಬನ್ನಿ ಫ್ರೆಂಡ್ಸ್, ಈಗ ನಾವು ದೇವ್ರಿಗೋಸ್ಕರ ಸಕ್ಕರೆ ತಗೊಳ್ಳೋಣ. ಈಗ ನನ್ನ ಫ್ರೆಂಡ್ ಇಲ್ಲಿ ಸಕ್ಕರೆ ತಗೊಂಡ. ಸಕ್ಕರೆ ತಗೊಂಡು ಇಲ್ಲೇ ಚಪ್ಪಲಿ ಬಿಟ್ಟು ಅವ ಸಕ್ಕರೆ ತಗೊಂಡು ಇಬ್ಬರು ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ನೋಡೋಣ, ರಾಮನ ಸ್ವಾಮಿ ದರ್ಶನ ಪಡೋಣ. ಇಲ್ಲಿ ಪೊಲೀಸ್ ನೋಡಿದರೆ ಅಷ್ಟು ದೂರದಿಂದ ಬಂದಿರ, ಒಳಗಡೆ ಹೋಗಿ, ಇಲ್ಲಿ ಹೊರಗಡೆ ಯಾಕೆ ಈ ಥರ ಮಾಡ್ತಿದ್ದೀರಾ ಅಂತ ಎಲ್ಲ ಜನಕ್ಕೆ ಬೈತಿದ್ರು. ಅದಕ್ಕೆ ನಾನು ನನ್ನ ಫ್ರೆಂಡ್ ಕ್ಯೂವಿಗೆ ಹೋಗೋಣ ಬಾ ಅಂತೇಳಿ ಮುಂದೆ ಹೋದೆ. ಅಲ್ಲಿ ಪೊಲೀಸರು ಕಷ್ಟ ನೋಡೋಕ್ಕಾಗ್ತಿದ್ದಿಲ್ಲ ಫ್ರೆಂಡ್ಸ್. ನಾವು ನಿಂತಿರೋದು ಇಲ್ಲಿ ಕ್ಯೂವಲ್ಲಿ. ಬನ್ನಿ ಈಗ ರಾಮಲ್ಲ ಸ್ವಾಮಿಯ ದರ್ಶನ ಪಡೆಯೋಣ. Let's go.
ಜನ ಬಂದಿರೋದೇ ಇವತ್ತು ಈ ರಾಜನ ರಾಜ್ಯಭಾರ ನೋಡೋದಕ್ಕೆ.
ದೇವ್ರ ದರ್ಶನ ಅಂತೂ ಆಯಿತು ಫ್ರೆಂಡ್ಸ್. ಇದು ದೇವ್ರ ಮುಂದೆ ಇರುವಂಥ ಕುಂಡ. ಇಲ್ಲಿ ಅಗ್ನಿ ಅಂದರೆ ಫುಲ್ ಕಟ್ಟಿಗೆಲ್ಲ ಹಾಕಿ ಇವತ್ತು ನಾಳೆ ನೈಟಿಗೆ ಫುಲ್ ಸಖತ್ ಡ್ಯಾನ್ಸ್ ಎಲ್ಲ ಮಾಡ್ತಾರೆ. ನಿಮ್ಮ ಕಡೆಯೂ ಮಾಡ್ತಾರೆ, ಕಮೆಂಟ್ ಮಾಡಿ ನೋಡುಮ. ಎಲ್ಲಾದರೂ ಊಟ ಸಿಗುತ್ತಂತ ಹುಡ್ಕೊಂಡು ಹೋಗ್ತಾಯಿದ್ವಿ. ಇಲ್ಲಿ ನೋಡಿದರೆ ಸಿಕ್ತು ಹೋಟೆಲ್. ಅಲ್ಲಿ ನೋಡಿದರೆ ಮಂಡಾಳ್ ಸಾರಿ ಒಗ್ಗರಣೆ ಮಿರ್ಚಿ ಸಿಕ್ತು. ನನಗದು ಇಷ್ಟನೇ ಇರಲ್ಲ, ಆದರೂ ತಿಂದೆ. ಅಲ್ಲಿಂದ ಮುಂದೆ ಹೋಗೋಣ ಅಂತೇಳಿ ಇಲ್ಲಿ ಮೆಕ್ಕೆಜೋಳ ಸಿಕ್ತು. ಇಬ್ಬರು ಒಂದೊಂದು ತಗೊಂಡ್ವಿ. ಅದನ್ನು ಸಖತ್ತಾಗಿ ಮೇಯ್ದ್ವಿ ಫ್ರೆಂಡ್ಸ್. ನನಗಂತೂ ಫುಲ್ ಖುಷಿ ಆಯಿತು. ಆ ಗಾಳಿಗೆ, ಆ ವಾತಾವರಣಕ್ಕೆ ಅದು ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಈಗ ನಂದು ದರ್ಶನ ಎಲ್ಲ ಮುಗೀತು. ಈಗ ಹೋಗ್ತಾ ದಾರಿಯಲ್ಲಂತೂ ಫುಲ್ ಮಳೆ ಬೇರೆ ಆಯಿತು. ಅಲ್ಲಿ ನೋಡಿದ್ರೆ ಜನದ ಪರದಾಟ ಕೇಳೋ ಹಾಗಿಲ್ಲ. ಆ ಮಳೆಯಲ್ಲಿ ಗಾಡಿ ವೆಹಿಕಲ್ಸ್ ಇಲ್ಲ, ಏನಿಲ್ಲ, ಜನ ಸಾಗರ ಫ್ರೆಂಡ್ಸ್. ನನಗಂತೂ ಸಖತ್ ಖುಷಿ ಆಯಿತು ಆ ನೇಚರಿಗೂ ಆ ಗಾಳಿ ಈ ಥರ ಓಡಾಡೋದಂದ್ರೆ ನನಗೆ ಸಖತ್ ಇಷ್ಟ ಫ್ರೆಂಡ್ಸ್. ಆ ನೀರಲ್ಲಿ ಹೋಗ್ತಾ ದಾರಿಯಲ್ಲಿ ಜನ ಬೀಳ್ತಿದ್ರು ಫ್ರೆಂಡ್ಸ್ ಬೈಕ್ ಮೇಲೆ. ಈ ಟ್ರಾಫಿಕಲ್ಲಿ ಅದು ಕ್ಲಿಯರ್ ಮಾಡ್ಕೊಂಡು ಹೋಗ್ಬೇಕಂದ್ರೆ ನನಗಂತೂ ಸುಸ್ತಾಗೋಯ್ತು ಹಿಂದೆ ಕೂತ್ಕೊಂಡು. ಈಗ ನೋಡಿ ಫ್ರೆಂಡ್ಸ್, ಇದು ನಮ್ಮ ಊರ ದಾರಿ. ನಾವು ಊರಿಗೆ ಬಂದಾಯಿತು. ಧನ್ಯವಾದಗಳು.